ಸಾಲಿಗ್ರಾಮ ತಾಲೂಕು ಸಾಲಿಗ್ರಾಮ ಟೌನ್ ಬಸವೇಶ್ವರ ಬ್ಲಾಕ್ ಬೋರೆಯಲ್ಲಿ ನೀರಿಗೆ ಹಾಹಾಕಾರ. ವಾಟರ್ ಮ್ಯಾನ್ ಸೋಮ ಅವರಿಗೆ ಗ್ರಾಮಸ್ಥರು ಪ್ರಶ್ನೆ ಮಾಡಿದರೆ ನನ್ನ ಹತ್ರ ಏನ್ ಕೇಳ್ತೀರಾ ಎಂದು ಮಹಿಳೆಯರಿಗೆ ಆವಾಜ್. ಇದರ ವಿಚಾರವಾಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ತಾಲೂಕಾ ಪಂಚಾಯಿತಿ ಇಒ ಅವರಿಗೆ ಗಮನಕ್ಕೆ ತಂದಿದ್ದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಆದರೆ ಬಸವೇಶ್ವರ ಬ್ಲಾಕ್ ಜನರು ವಾಟರ್ ಮ್ಯಾನ್ ಸೋಮುರವರನ್ನು ಬೇಕಾಗಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಇಲ್ಲ, ಓಕೆನಾ? ಅವರು ಅವ್ರ ಕಡೆಗೆ ಸಪೋರ್ಟ್ ಆಗಿ ಮಾತಾಡಿದ್ರು ಹೊರತು ಈ ಜನಗಳಿಗೆ ಏನು ಸಪೋರ್ಟ್ ತರ ಮಾತಾಡ್ಲಿಲ್ಲ.
ತಗೊಂಡೋಗಿತ್ತಿಲ್ವಾ?
ಆಯ್ತಾ, ನೀವೇ
ಹೇಳ, ಇದೇ ತರ ಮಾಡಿದ್ರೆ
ಇದೇ ಆಯ್ತಾ, ಇದೇ ತರ ಈ ಸಮಸ್ಯೆನ ಕ್ಲಿಯರ್ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಬಾರೆ ಮೇಲೆ ಇರೋ ಲೇಡೀಸ್ಗಳೆಲ್ಲ ಕರ್ಕೊಂಡು ಹೋಗ್ಬಿಟ್ಟು ಪಂಚಾಯತಿ ಮುಂದೆ ನಿಲ್ಲಿಸ್ತೀವಿ, ಅವರೇ ಮಾತಾಡ್ತಾರೆ.
ಮುನ್ಸಿಪಾಲ್ಟಿ ತಗೊಂಡೋಗ್ಬೇಕಾಗ್ತದೆ ಚೌಗೆ ತಪ್ಪಲೆಗಳೆಲ್ಲಾನು.
ಲೇಡೀಸ್ಗಳಿಗೆ ಏಕವಚನದಲ್ಲಿ ಮಾತಾಡ್ತಾನೆ. ಲೇಡೀಸ್ಗಳಿಗೆ ಏಕವಚನದಲ್ಲಿ ಮಾತಾಡೋ ರೂಲ್ಸ್ ಯಾರು ಕೊಟ್ಟಿರೋದು ಅವ್ನಿಗೆ? ಪ್ರತಿಯೊಂದು ಕೇಳ್ದವ್ರಿಗೆ ನೀವ್ಯಾರು ಕೇಳಕ್ಕೆ, ನಾನು ಅವ್ರು ಕೇಳ್ಬೇಕು, ಇವ್ರು ಕೇಳ್ಬೇಕು. ಪಂಚಾಯತಿಗೆ ನಾವುಗಳೆಲ್ಲ ಯಾರು? ಪಂಚಾಯತಿಯವರೇ ಅವ್ರನ್ನ ಕೇಳೋದು, ಅವ್ರನ್ನ ಕೇಳೋದಾದ್ರೆ ನಾವುಗಳೆಲ್ಲ ಯಾರು?
ಒಟ್ಟಾರೆ ಸಾರಾಂಶ ಏನು ಅಂದ್ರೆ, ಅವನಿಗೆ ಕ್ವಶನ್ ಮಾಡಿ ಎಂಕ್ವೈರಿ ಮಾಡಿ ಕೇಳ್ದವ್ರನ್ನ ತಪ್ಪಾಯ್ತು ಅಂತ ಕೇಳಬೇಕು, ಅವಾಗ ನೀರು ಬಿಡ್ತೀನಿ, ಅಲ್ಲಿವರೆಗೂ ಗೋಳೊಯ್ತೀನಿ ಅಂತ ಅಕ್ಕಪಕ್ಕದ ವಾಟರ್ ಮ್ಯಾನ್ಗಳ ಕೈಲೆಲ್ಲ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ಸೆಕ್ರೆಟ್ರಿಗೂ ಹೇಳಿ 15 ದಿನ ನನ್ನ ಮನೆ ಹತ್ರಕ್ಕೂ ಬಂದಿದ್ರು, ಪರಿಶೀಲನೆ ಮಾಡಿದ್ರು. ಏನು ಮಾಡಿದ್ರು PDO ಗಮನಕ್ಕೆ ತರ್ತೀವಿ ಅಣ್ಣ ಅಂತ ಅಂದ್ರು, ಆಳ್ ಕಳಿಸ್ತೀನಿ ತೆಗಿಸ್ತೀನಿ ಅಂದ್ರು, ಅದು ಆಗ್ಲಿಲ್ಲ. ಒಟ್ಟಾರೆ ಅವನು ನನ್ನ ಏನು ಮಾಡೋಕ್ಕಾಯ್ತದೆ, MLA ಕಡೆ ಸಪೋರ್ಟ್ ಐತೆ, ನನ್ನ ಜಾತಿನಿಂದನೇ ಕೇಸ್ ಹಾಕ್ತೀನಿ, ನೀವೇನಾರ ಗಾಂಚಲಿ ಹೊಡೆದು ಶರ್ಟ್ ಬಿಚ್ಕೊಂಡು ಹೋಗ್ತೀನಿ ಅಂತ ಬ್ಲ್ಯಾಕ್ ಮೈನ್ ಮಾಡ್ತಾ ಇದ್ದಾನೆ. ಇದನ್ನ ಗಮನ ತಗೊಂಡು ಮೇಲೆ ಎತ್ತಂಗಡಿ ಇವಾಗ ಗಮನಕ್ಕೆ ತರಬೇಕು. ಇದನ್ನ PDO ಏನು ರೆಸ್ಪಾನ್ಸಿಬಲ್ ಮಾಡ್ತಾ ಇಲ್ಲ. ಶುಕ್ರವಾರ ಬರ್ತೀನಿ, ಬಂದು ಪರಿಶೀಲನೆ ಮಾಡ್ತೀನಿ ಅಂತ ಹೇಳ್ತಾರೆ. ಇದೇ ಸಾಲಿಗ್ರಾಮದ ಕುಳ್ಳೇಗೌಡರು ಬೀದಿಲಿ ಮೂರ್ ಮೂರ್ ದಿನಕ್ಕೂ ನೀರು ಬಿಡ್ತಾವ್ರೆ. ಎಲ್ಲಾರ ಮನೆ ಮುಂದೆನೂ ಬಟ್ಟೆ ತಗೊಂಡು ಒಗಿತಿದ್ದಾರೆ. ಬಾರೆ ಮೇಲೆ ಹೆಂಗಸ್ರುಗಳು ಯಾರು ಅವ್ರವ್ರ ಮನೆ ತಾವು ಬಟ್ಟೆ ಒಗಿತಾ ಇಲ್ಲ, ಎಲ್ಲ ಕಾಲುವೆಗೆ ಹೋಗಿ ಬಿಸಿಲಲ್ಲಿ ಅಪ್ಪತ್ಕೊಂಡು ಬರ್ತಾವ್ರೆ. ನಮ್ಮ ಏರಿಯಾದಿಂದ ನೀರು ಊರೊಳಗೆ ಸಪ್ಲೈ ಆಯ್ತದೆ ಹೊರತು ಊರೊಳಗಡೆಯಿಂದ ಬಾರೆ ಮ್ಯಾಗ ಸಪ್ಲೈ ಆಯ್ತಲ್ಲ. ದಯಮಾಡಿ ಮನವಿ ಮಾಡಿ ಇದನ್ನ ಪುರಸ್ಕರಿಸಿ ಇವನ್ನ ಎತ್ತಂಗಡಿ ಮಾಡ್ಬೇಕು ಅಂತ ಕಳಕಳೆಯಿಂದ ಕೇಳ್ಕೊತೀವಿ.
ಮತ್ತೆ ಈಗ ಹಾಕಿರೋ ಮಾತಾಡು.
ಮಾತಾಡಿ.
ನಮ್ ಬೀದಿಗ್ ಬಂದ್ರೆ ನೀರ್ ಬಿಡು ಅಂತ ಅಂದ್ರೆ ನಿಮ್ಗೇನ್ ರೋಗ ನೀರ್ ಬರ್ತಾ ಇಲ್ಲ ಕರಣ ಅಂತ ಅಂದ್ರೆ ನಿಮ್ಗೇನ್ ರೋಗ ನೀರ್ ತಗೋ ಪೈಪ್ ಹಾಕ್ಬೇಡಿ ಕೈಲಿ ಹಿಡೀರಿ ಅಂತ ಕೊಯ್ತಾನೆ.
ಅವನ್ ಬೇಕು ಇವನ್ ಬೇಕು ಅನ್ನೋದು ಯಾಕೆ? ಅವ್ರು ಕರೀತಾರೆ ಅವರು ಅಲ್ವಾ? ರಾಜ ಇವ್ರ ಅಪ್ಪ ನಾನೇ ಇನ್ನೂ ಕೋರ್ಟ್ ಬರ್ತವೆ.
ಏಯ್ ಸುಮ್ಮನಿರು.
ಬಾಯಿಗ್ ಬಂದಂಗೆಲ್ಲ ಮಾತಾಡ್ತಾನೆ.
ನಿಮ್ಗೆ ದೊಡ್ಡರೊಬ್ಬ
ಫೋನ್ ಮಾಡಿದ್ರೆ ಯಾಕ್ ಫೋನ್ ಎತ್ತಕ್ಕಿಲ್ಲ ಅಂತಂದ್ರೆ ನನ್ನ ಇಷ್ಟ ಕಣಮ್ಮ, ಎತ್ಕೋಗಿ PDOಗೆ ಹೇಳಗಿ, ಎಲ್ಲಾರ್ಗು ಹೇಳಗಿ,
ಮೊನ್ನೆ ಕರೆದ್ರು ಅಂತವ.
ಸೆಕ್ರೆಟರಿಗಳಿಗೆ ಅಂತ
PDOಗೆ ಫೋನ್ ಮಾಡ್ತೀರಾ ಮಾಡಗಿ ಅಂತ ಕೇಳ್ತಾನೆ. ಸೆಕ್ರೆಟ್ರಿಗೆಲ್ಲ ಹೋಗಿ ಹೇಳಿದೀವಿ ನಾವು ಎಷ್ಟೋ ಸಲ.
ಈಗ ಎಷ್ಟು ದಿವಸಕ್ಕೊಂದ್ಸರಿ ನೀರು ಬಿಡ್ತಾವನೆ?
4 ದಿವ್ಸಕ್ಕೊಂದ್ಸತಿ ಬಿಡ್ತಿದ, ಈಗ ಆಲೆ 5 ದಿವ್ಸಕ್ಕೊಂದ್ಸತಿ ಬಿಡ್ತಾವನ್.
5 ದಿವಸ
ಒಂದು 10 ಗಂಟೆಗೆ ಹೊಂಟೈತಾನೆ ಅಲ್ಲಿ.
5 ದಿವ್ಸ 1 ಅವರ್ ಬಿಡೋದಿಲ್ಲ, ಒಂದ್ ಗಂಟೆನೂ ಬಿಡೋದಿಲ್ಲ.
ಒಂದ್ ಗಂಟೆನೂ ಬಿಡಲ್ಲ.
ನೀರ್ ಬಿಡಕ್ಕಿಲ್ಲ ಅಂತ ಅಂದ್ರೆ ದಪ್ಪಾಗಿ ತಿರ್ಗಿಸ್ಬಿಟ್ ಬಂದು ಆಮೇಲೆ ವಿಡಿಯೋ ಮಾಡಕ್ ಬರ್ತಾನೆ.
ಇನ್ನೊಂದ್ ನಲ್ಲಿ ಹಾಕ್ಸ್ಕೊಳ್ಳಿ ಅಂತಾನೆ.
ಇನ್ನೊಂದ್ ನಲ್ಲಿ ಹಾಕಿಸ್ಕೊಳ್ಳಿ ಅಂತಾನೆ. ಒಂದೊಂದ್ ಮನೆಗ್ ನಾಕ್ ನಾಕ್ ನಲ್ಲಿ ಹಾಕಿಸ್ಕೊಳಕ್ ಆಯ್ತದ?
ಮೋಟ್ರ್ ಹಾಕೊಳ್ಳಿ ಅಂತ ಅಂದ್ರೆ ನಾವು ಒಳಗಡೆಗೆ ಒಂದೊಂದ್ ಮೋಟ್ರ್ ಫಿಟ್ ಮಾಡ್ಕೊಂಡು ಈಚೆ ಕಡೆಗೆ ಒಂದೊಂದ್ ಹಾಕೊಳಕ್ ಆಯ್ತದ? ಅವನು 200 ಮೋಟ್ರ್ ಹಾಕವನೆ ಅಂದ್ರೆ ನಾವು ಮನೆಗೆ ಹೋಗಿ ನಾವು ಕೇಳಕ್ ಆಗೋದಿಲ್ಲ, ಅವನೇ ಕೇಳ್ಬೇಕಾದ.
PDO sir ಹತ್ರ ಹೋಗಿದ್ದು, PDO sir ಹತ್ರಕ್ಕೆ ಹೋಗಿ ನಾನು ವಾಲ್ ಹಾಕೋಣ ನಮ್ಮ ಏರಿಯಾಕ್ಕೆ, ವಾಲ್ ಹಾಕ್ಬಿಡಪ್ಪ ನೀರು ಬರ್ತಾ ಇಲ್ಲ ಇಲ್ಲಿ, ನಾವು ಹೆಂಗಸ್ರ ಮಕ್ಳು ನೋಡೋಕ್ಕಾಗೋದಿಲ್ಲ. ಅವನೇ ಸರ್ 200 ಮೋಟ್ರ್ ಹಾಕೊಂಡ ಸರ್ ನಮ್ಮ ಏರಿಯಾದಲ್ಲಿ, ನಾನು ಏನು ಹೇಳಿಲ್ಲ ಅಂತ ಅವನೇ ಸೋಮನೆ ಒಪ್ಕೊಂಡವನೇ ಸರ್. ಇದು PDO sir ಹತ್ರ ಒಪ್ಕೊಂಡ ನೀವು 200 ಮೋಟ್ರ್ ಹಾಕೋರೆ ಅಂತವ. ಫಸ್ಟ್ ನಾಳೆಗೆ ಬಂದು ನಮಗೆ ಕ್ಲಿಯರ್ ಮಾಡ್ಕೊಡಿ ಅಂತ ಹೇಳಿದೀವಿ, ಅಡ್ವರ್ಟೈಸ್ಮೆಂಟ್ ಕೊಡಿ ಅಂತ ಹೇಳಿದೀನಿ ಸರ್, ಹೇಳ್ಬಿಟ್ಟು ಬಂದಿದ್ದೀನಿ ಸರ್ ಅಂತ ನೀವು ಇದನ್ನ ನಮಗೆ ಬಗೆಹರಿಸ್ಕೊಡ್ಬೇಕು ನೀವು ಸರ್ ಅಂತ ಹೇಳ್ತೀವಿ. ಇದು ಆಲೆ ಒಂದು 2 ತಿಂಗಳಿಂದ ಸಮಸ್ಯೆ. ಕಂಪ್ಲೇಂಟ್ ಕೊಡೋಗಿ ಸೆಕ್ರೆಟರಿ ಕೊಡಿ, ಆಮೇಲೆ PDO ಕೊಡಿ ಹೇಳೋಗಿ, ಯಾವನ್ ಕೇಳ್ಕೊಂಡು ನನಗೇನಿಲ್ಲಿ, ನಾನೇನು ಯಾರನ್ನ ಕೇಳನೆ ಮಾಡಕ್ಕಲ್ಲ ಅಂತ ವಾದ ಮಾಡ್ತಾನೆ. 3 ದಿವಸ ಒಂದ್ಸರಿ ನೀರು ಬಿಟ್ಕೊಡ್ಬೇಕು. ಇದೇ ಕುಳ್ಳೆಗುಡ್ರ ಬೀದಿ ಊರೊಳಗೆ ಹೋಗಿ 1 ಅವರ್ ಬಿಡ್ತಾನೆ, ತುಂಬಿ ತುಳ್ಕಾಡ್ದ ನೀರು ಬಾಕಿಯರು. ಇವನ್ ಏನ್ ಮಾಡಕ್ ಸಾಧ್ಯ? ಇವನು ಎಲ್ಲಾರ ಮೇಲೆ ನಮ್ಮ ಹೆಡ್ತಿರ ಮೇಲೆ ಇವನು ಬೀಳರಕ್ ಬಂದದಮ್ಮ, ನಾನು ಇದ್ದಿದ್ರೆ ಹೊಡಸಾಯಿಸ್ಬಿಟ್ಟಿದ್ದೆ ಬೇವರ್ಸಿ ಅಂತ ಅಂತಾನೆ.
ಒಂದ್ ನಿಮಿಷ ಬಣ್ಣ ಇಲ್ಲಿ ನೀನು ಸುಮ್ಮನೆ ನಿಂತ ಹೇಳ್ತಾ ಇಲ್ವಾ ನಾನು? ಒಂದ್ ನಿಮಿಷ ತಡೆಯಣ ಅಣ್ಣ, ಒಂದ್ ನಿಮಿಷ. ನಾನು ಮಾತಾಡಗಂಟ ಕೇಳ್ಬಿಟ್ಟು ನೀನ್ ಮಾತಾಡು ಬಾಯ್ಲಿ ಒಂದ್ ನಿಮಿಷ.
ಅವರು ನೀವು ಎಷ್ಟು ಗಂಟೆಗೆ ನೋಡಿದ್ರೆ ಅದನ್ನ ಹೇಳಿ.
ಒಂದ್ ಚೌರ್ಗೂ ಬಿದ್ದಿಲ್ಲ ಕಣ ನೀರು, ಒಂದ್ ಚೌರ್ಗೂ ಬಿದ್ದಿಲ್ಲ ನೀರು ಬಣ್ಣ.
ನೀವು ಎಷ್ಟು ಗಂಟೆಗೆ ನೋಡಿದ್ರೆ ಅದನ್ನ ಹೇಳಿ.
ಒಂದ್ ನಿಮಿಷ ತಡೆಯಣ. ನೀರು ಬಿಟ್ಮೇಲೆ ನಿನ್ ಕೆಲಸ ಏನು?
ನಾನು ಹೇಳ್ತಾ ಇರೋದು ಎಷ್ಟು ಗಂಟೆಗೆ ಇದ್ರಿ?
ನಾನು ಹೇಳ್ತಾ ಇರೋದು ನೀನು ನೀರ್ ಬಿಟ್ಮೇಲೆ ನಿನ್ಗೆ ಕೆಲಸ ಏನು?
ನಾನು ನೀರು ಬಿಟ್ಕೊಂಡೇ ಇರೋದು.
ಥೋ, ನಿನ್ಗೆ ಕೆಲಸ ಏನ್ ಹೇಳು? ಇಲ್ಲಿ ನೀರ್ ಬರ್ತಾ ಇತ್ತೋ ಬರ್ತಾ ಇಲ್ವೋ, ಏನ್ ಪ್ರಾಬ್ಲಮ್ ಅಂತ ನೀನ್ ನೋಡ್ಬೇಕು, ಚೆಕ್ ಮಾಡ್ಬೇಕು.
ನಾನು
ಇದು ಒಂದ್ ತಿಂಗಳದಲ್ಲ ಸಮಸ್ಯೆ.
ಅಲ್ಲಲ್ಲ, 5:30ಗೆ ಮಾಮೂಲಿ ಹಿಂದೆ ಸೋಮವಾರ ನೀರು ಬಿಡಲಿಲ್ಲ ಅಂದ್ರೆ ಬೆಳಗ್ಗೆ ಬಂದು 4 ಗಂಟೆಗೆ ಲೋಡ್ ಮಾಡ್ಕೊಂಡು
ನಿನ್ಗೆ 5:30ಗೆ ಯಾರು ಪರ್ಮಿಷನ್ ಕೊಟ್ಟಿಲ್ಲ ನೀರ್ ಬಿಡಕ್ಕೆ ನಿನ್ಗೆ, ಸರಿಯಾ?
ಸರಿ.
ಸರಿಯಾ? ಅದೊಂದು ಆಯ್ತು, ಸಮಸ್ಯೆ ಯಾವ್ದು ಅಲ್ಲ. ನೀನು ನೀರ್ ಬಿಡ್ಕೋ, ನೀನು ನೀರ್ ಬಿಡ್ಕೋ, ಕರೆಂಟ್ ಬಂದಾಗಲೇ ನೀರ್ ಬಿಡ್ಕೋ.
ನಾನು
ನಾನು ಅದನ್ನೇ ಹೇಳ್ತಿರೋದು. ನಾನ್ ಕೇಳ್ತಾರದೇನ್ ಗೊತ್ತಾ, ನಿನ್ಗೆ ಸಂಬಳ ಕೊಡೋದೆ ಅದಕ್ಕೆ ಗೊತ್ತಾ?
5:30ಗೆ ನೀರ್ ಬಿಟ್ಟಿ ತಪ್ಪಲ್ವಾ?
5:30ಗೆ ನೀನ್ ನೀರ್ ಬಿಟ್ಟಿ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ನೀನ್ 5:30ಗೆ ನೀರೇ.